ಆಟೋದಲ್ಲಿ ಓಡಾಡಿದ್ದೀರಾ?
ಓಡಾಡಿ ಸರ್, ಓಡಾಡಿ ಸರ್.
ಎಷ್ಟು ಕೇಳ್ತಾರೆ ನಿಮಗೆ?
ಏ ಕೇಳ್ತಾರೆ ಸರ್, ಐನೂರು ಕೇಳ್ತಾರೆ, ಮುನ್ನೂರು ಕೇಳ್ತಾರೆ, ಎರಡುನೂರು ಕೇಳ್ತಾರೆ.
ಎಷ್ಟು ಕಿಲೋಮೀಟ್ರಿಗೆ?
ಅವ್ರು ಕಿಲೋಮೀಟ್ರ್ ಲೆಕ್ಕ ನಮ್ಗೆ ಗೊತ್ತಿಲ್ಲ ಸರ್, ದೊಡ್ಡ ಲೆಕ್ಕ ಮಾಡೋಣ ಜಗ್ಗಿ ಕೇಳ್ಬಿಡ್ತಾರೆ.
ಹಾಂ, ಮೀಟ್ರ್ ಹಾಕಲ್ಲ.
ಮೀಟ್ರ್ ಹಾಕಲ್ಲ ಅವ್ರು, ಹಂಗೆ ಹೋಗ್ತಾರೆ.
ನೋಡಿ, ಇವ್ರು ಈ ಥರ ಎಲ್ಲ ಕೂಲಿ ಕೆಲಸ ಮಾಡೋರು ಅವ್ರಿಗೆಲ್ಲನೂ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ. ಕೆಲವೊಬ್ರು ಆಟೋದವರು ಕೂಡ ಹೇಳ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ನೀವು ಬೈಕ್ ಟ್ಯಾಕ್ಸಿಯವರು ಅಂತ. ಹೊಟ್ಟೆ ಮೇಲೆ ಯಾರಿಗೆ ಯಾರು ಹೊಡಿತಾ ಇಲ್ಲ, ಇಂಥವ್ರ ಮೇಲೆ ಯಾರು ಹೊಟ್ಟೆ ಹೊಡಿತಾ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಅಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ತಮ್ಮಲೇ ನೋಡಿರ್ಬೋದು, ಹೌದು, ಹೈಕೋರ್ಟ್ ಆರ್ಡ್ರು, ಹೊಸ ಆರ್ಡ್ರು ಕೂಡ ಬಂದಿದೆ. ರೈಡರ್ಗಾಗಲಿ ಮತ್ತು ಪ್ಯಾಸೆಂಜರ್ಗಾಗಲಿ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಇನ್ನೂ ಒಂದು ತಿಂಗಳವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಈ ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಸೇವೆ ಏನಿದೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ ಹೈಕೋರ್ಟಲ್ಲಿ. ಅದು ಏನು ಏನು ವಿಷಯ ಅಂತ ಹೇಳ್ತೀನಿ. ಫಸ್ಟು ನಿಮಗೆ ಏನಾಯಿತು ಅಂತ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋ ಅವ್ರಿಗೆ ವಿಷಯ ಹೇಳಬೇಕು ಅಂದರೆ, ಕಳೆದ ಎರಡನೇ ತಾರೀಕು ಏಪ್ರಿಲ್ ಎರಡನೇ ತಾರೀಕು ಏನು ಹೈಕೋರ್ಟ್ ಆರ್ಡ್ರ್ ಮಾಡಿತ್ತು, ಆರು ಆರು ವಾರದೊಳಗೆ ಈ ಓಲಾ, ಊಬರು ಮತ್ತು ರ್ಯಾಪಿಡೋ ಈ ಸಂಸ್ಥೆಗಳು ಏನು ಬೈಕ್ ಟ್ಯಾಕ್ಸಿ ನಡೆಸ್ತಾ ಇದೆ, ಅದು ಇಲ್ಲಿಗಲ್ ಆಗಿ ನಡೆಸ್ತಾ ಇದೆ, ಅದನ್ನು ನಿಲ್ಲಿಸ್ಬೇಕು, ಸೇವೆನ ನಿಲ್ಲಿಸ್ಬೇಕು ಆರು ವಾರದೊಳಗೆ. ಆರು ವಾರ ಆದಮೇಲೂ ನೀವು ಸೇವೆ ಕೊಡ್ತಾ ಇದ್ದೀರಾ ಇಲ್ವಾ ಅನ್ನೋ ಅನ್ನೋದನ್ನ ಈ ರಾಜ್ಯ ಸರ್ಕಾರ ಏನಿದೆ ಆರ್ ಟಿ ಒದವರು ತಿಳಿಸ್ಕೊಡ್ಬೇಕು ಅಂತ ಹೇಳಿದರು. ಮತ್ತು ಇನ್ನು ಮೂರು ತಿಂಗಳ ಒಳಗೆ ಈ ಬೈಕ್ ಟ್ಯಾಕ್ಸಿ ಸೇವೆನ ಮತ್ತೆ ಯಾವ ಥರ ಮಾಡಬೇಕು ಅಂತ ಮಾರ್ಗಸೂಚನೆ ಮಾಡಬೇಕು ಅಂತ ಗೌರ್ಮೆಂಟ್ ಅವ್ರಿಗೂ ಕೂಡ ಹೈಕೋರ್ಟು ಹೇಳಿತ್ತು. ಅದೇ ಥರ ಇವಾಗ ಇನ್ನೇನು ಆರು ವಾರ ಆಗಬೇಕು ಅಂದರೆ ಇದೇ ಮೇ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕಿಗೆ ಎಂಡ್ ಆಗ್ತಿತ್ತು ಆರು ವಾರ. ಅದಕ್ಕೂ ಮುಂಚೆ ಈ ಊಬರ್ ಕಂಪ್ನಿಯವ್ರು ಏನಿದ್ದಾರೆ ಅವರು ಮತ್ತೆ ಹೋಗಿ ಕೋರ್ಟ್ಗೆ ಸ್ಟೇ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಕಾಲಾವಕಾಶ ಕೇಳಿದ್ದಾರೆ ಹದಿನೈದನೇ ತಾರೀಕು, ಅಂದರೆ ಜೂನ್ ಹದಿನೈದನೇ ತಾರೀಕುವರೆಗೂ. ಅಂದರೆ ಈಗ ಕರೆಕ್ಟಾಗಿ ನೀವು ಏಪ್ರಿಲ್ ಮೂವತ್ತನೇ ತಾರೀಕು ಅಂದರೆ ಇನ್ನೂ ಒಂದೂವರೆ ತಿಂಗಳು ಟೈಮ್ ಇದೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ ನೀವು ಆರಾಮಾಗಿ ಮಾಡ್ಬೋದು. ಬೈಕ್ ಟ್ಯಾಕ್ಸಿ ಸೇವೆ ಏನಿದೆ ಅದು ಮಾಡ್ಬೋದು. ನಾನು ಸೈಡಲ್ಲಿ ಕೂಡ ಹಾಕ್ತೀನಿ, ಡಿಸ್ಪ್ಲೇ ಬರ್ತಾ ಇದೆ ನೋಡ್ಬೋದು ನೀವು. ವಿಜಯ ಕರ್ನಾಟಕ ನ್ಯೂಸಲ್ಲಿ ಕೂಡ ಬಂದಿದೆ, ಅದನ್ನು ನಾನು ಇಲ್ಲಿ ಹಾಕ್ತೀನಿ, ನೋಡ್ಬೋದು. ಆರ್ಟಿಕಲ್ಲು ಆರ್ಟಿಕಲ್ ಲಿಂಕ್ ಕೂಡ ಹಾಕ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಮತ್ತು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕೂಡ ಬಂದಿದೆ. ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದೇ ಮಾತಾಡ್ತಾ ಇಲ್ಲ. ಮತ್ತು ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋರು ಹೇಳ್ ಕೇಳ್ತಾರೆ ಕೆಲವೊಬ್ರು ಹುಡುಗರೊಬ್ರು, ಏನು ತೊಂದರೆ ಇಲ್ವಾ, ಏನು ಪ್ರಾಬ್ಲಮ್ ಇಲ್ವಾ ಅಂತ. ಏನು ಪ್ರಾಬ್ಲಮ್ ಇಲ್ಲ. ಇನ್ನೂ ಕೋರ್ಟ್ ಆರ್ಡ್ರ್ ಕೂಡ ಇವಾಗ ಬಂದಿದೆ. ಏನಂದರೆ ಇನ್ನೂ ಒಂದು ತಿಂಗಳು ಕಾಲಾವಕಾಶ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದರೊಳಗೆ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ನಾನು ಅಂದ್ಕೊಳ್ತೀನಿ ಬೈಕ್ ಟ್ಯಾಕ್ಸಿ ಮತ್ತೆ ಬರ್ಬೋದು ಅಂತ. ಅದಕ್ಕೆ ಇದು ನೋಡಿ, ಇವಾಗ ಒಂದು ತಿಂಗಳು ಮತ್ತೆ ಕಾಲ ಕಾಲಾವಕಾಶ ಕೇಳಿದ್ದಾರೆ ಕಂಪ್ನಿಯವರು. ಕಂಪ್ನಿಯವರು ಹೋಗಿ ಸ್ಟೇಟ್ ಗೌರ್ಮೆಂಟ್ ಹತ್ರ ಮಾತಾಡ್ಬೋದು, ಮತ್ತೆ ಅಪ್ರೋಚ್ ಮಾಡ್ಬೋದು. ಎಲ್ಲೋ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಕೊಡೋಕ್ಕೆ ಅವ್ರ ಹತ್ರ ಕೇಳ್ಕೊಬೋದು, ಮತ್ತು ಅದಕ್ಕೆ ಪರ್ಮಿಷನ್ ಕೂಡ ತಗೋಬೋದು. ಮತ್ತು ಇನ್ನೂ ಒಂದು ಒಂದೂವರೆ ತಿಂಗಳು ಟೈಮ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ಥರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ನೀವು ಲಾಸ್ಟ್ ಟೈಮು ಸಾರಿಗೆ ಸಚಿವರು ಮಾತಾಡಿದ್ದು ನೋಡಿರ್ಬೋದು ನ್ಯೂಸಲ್ಲಿ, ರಾಮಲಿಂಗಾರೆಡ್ಡಿ ಅವರು. ಇದ್ರ ಬಗ್ಗೆ ನನಗೇನು ಇನ್ಫಾರ್ಮೇಷನ್ ಇಲ್ಲ. ಆದರೆ ಬೈಕ್ ಟ್ಯಾಕ್ಸಿ ಆರು ವಾರದಲ್ಲಿ ನಿಲ್ಲಿಸ್ಬೇಕು, ಆರು ವಾರದಲ್ಲಿ ನಿಲ್ಲಿಸಿಲ್ಲ ಅಂದರೆ ನಾವು ಕ್ರಮ ಕ್ರಮ ತಗೊಳ್ತೀವಿ ಅಂತ ನ್ಯೂಸ್ ಬಂತು. ಅದಾದಮೇಲೆ ಕಂಪ್ನಿಯವ್ರು ಕಂಪ್ನಿಯವ್ರು ಹೋಗ್ಬಿಟ್ಟು ಈ ಥರ ಬೈಕ್ ಟ್ಯಾಕ್ಸಿ ಬಗ್ಗೆ ನಮಗೆ ಪರ್ಮಿಷನ್ ಇನ್ನೂ ಕೊಡಿ, ಟೈಮ್ ಸಾಕಾಗಲ್ಲ ಅದರೊಳಗೆ ಅಂತ ಹೇಳಿದ್ದಾರೆ. ಮತ್ತು ಇವಾಗ ಇದರಲ್ಲಿ ಎಷ್ಟು ಸಾವಿರ ಲಕ್ಷ ಜನ ಕೆಲಸ ಮಾಡ್ತಿದ್ದಾರೆ ಅಂತಲೂ ಕೂಡ ಸಬ್ಮಿಟ್ ಮಾಡಿದ್ದಾರೆ. ಹತ್ತು ಲಕ್ಷಕ್ಕೂ ಹೆಚ್ಚು ಹತ್ತು ಲಕ್ಷ ಜನವರೆಗೂ ಬೈಕ್ ಟ್ಯಾಕ್ಸಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರ ಪ್ರ ಫ್ಯಾಮಿಲಿಗೆಲ್ಲ ತೊಂದರೆ ಆಗುತ್ತೆ, ಇದನ್ನೇ ನಂಬ್ಕೊಂಡು ಕೆಲಸ ಮಾಡೋರಿದ್ದಾರೆ. ಮತ್ತು ಕೆಲವೊಂದು ಕಂಪ್ನಿಗಳವರು ಕೂಡ ಮತ್ತು ಸ್ಕೂಲು ಕಾಲೇಜ್ ಹುಡುಗರು ಕೂಡ ಇದನ್ನೇ ಸೇವೆನ ಪಡಿತಾ ಇದ್ದಾರೆ. ಈಗ ಮೆಟ್ರೋದಲ್ಲಿ ಪ್ರೈಸ್ ಕೂಡ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ. ಆ ಆ ಕಾರಣಗಳೆಲ್ಲನೂ ಕೊಟ್ಟು ಇವಾಗ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ ಟೈಮ್ನ. ಆದಷ್ಟು ಬೇಗ ಈ ಥರ ಸರ್ವಿಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟೇಟ್ ಗೌರ್ಮೆಂಟ್ಗೆ ಇವರು ರಿಕ್ವೆಸ್ಟ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಇದು ಬಂದು ನಿಮಗೆ ಬಿಗ್ ಅಪ್ಡೇಟ್ ಇವಾಗ ಬಂದಿರೋದು. ಯಾರ್ಯಾರು ರೈಡರ್ಸ್ ಇದ್ದೀರಾ, ಅವರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ, ಅವರು ಯಾರು ಹೆದರಬೇಡಿ, ಇವಾಗ ಮಾಡ್ತಾ ಇರಿ. ಇವಾಗ ಯಾವ ಥರ ಮಾಡ್ತಾ ಇದ್ದೀರಾ ಅದೇ ಥರ ಮಾಡ್ತಾ ಇರಿ, ಏನು ಪ್ರಾಬ್ಲಮ್ ಆಗಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ ಇನ್ಯಾವ ಥರ ಅಪ್ಡೇಟ್ ಬರುತ್ತೆ ಅಂತ. ಇದಕ್ಕೇನಾದ್ರು ಮಾನದಂಡ ತಂದು ಬೈಕ್ ಟ್ಯಾಕ್ಸಿ ಮಾಡೋಕ್ಕೇನಾದ್ರು ಪರ್ಮಿಷನ್ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಈಗಿನ ದಿನಗಳಲ್ಲಿ ಆಟೋದಲ್ಲಿ ಓಡಾಡಬೇಕು ಅಂದರೆ ಯಾರೂ ಮೀಟ್ರ್ ಹಾಕೋ ಓಡಿಸ್ತಾ ಇಲ್ಲ. ನೀವೇ ನೋಡಿರ್ಬೋದು, ಕೆಲವೊಬ್ಬರು ಮೀಟ್ರ್ ಹಾಕೋ ಓಡಿಸ್ತಾರೆ, ಎಲ್ಲರಿಗೂ ಹೇಳ್ತಾ ಇಲ್ಲ. ಕೆಲವೊಬ್ಬರು ಮಾತ್ರ ಮೀಟ್ರೇ ಹಾಕಲ್ಲ. ನೀವು ಸಿಟಿ ಸೆಂಟರ್ಗೆ ಹೋಗ್ರೆ ನೋಡ್ಬೋದು, ಯಾರ್ಯಾರು ಆರ್ ಟಿ ಒ ಆಫೀಸರು ಯಾರು ಇದ್ರೂ ಹೋಗಿ ನೋಡ್ಬೋದು, ಅಲ್ಲಿ ಯಾರೂ ಮೀಟ್ರ್ ಹಾಕೋದೇನೆ ಓಡಿಸ್ತಾ ಇದ್ದಾರೆ ಗಾಡಿಗಳನ್ನ. ತುಂಬ ಜನ ಕಷ್ಟಗಳನ್ನ ಅನುಭವಿಸಿದ್ದಾರೆ, ಓಕೆನಾ? ನೋಡಿ, ಬೇಕಾದ್ರೆ ನೀವು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬಿಟ್ರೆ ಆಟೋದು ಕೇಳಿದ್ರೆ ಒಂದು ಐದು ಕಿಲೋಮೀಟ್ರಿಗೆಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೇಳ್ತಾರೆ ಅಲ್ವಾ? ಇಲ್ಲೊಬ್ರು ಇದ್ದಾರೆ ಕೇಳಿ, ನೀವು ಅಲ್ಲಿ ಆಟೋದಲ್ಲಿ ಓಡಾಡಿದ್ದೀರಾ?
ಓಡಾಡಿ ಸರ್, ಓಡಾಡಿ ಸರ್.
ಎಷ್ಟು ಕೇಳ್ತಾರೆ ನಿಮಗೆ?
ಏ ಕೇಳ್ತಾರೆ ಸರ್, ಐನೂರು ಕೇಳ್ತಾರೆ, ಮುನ್ನೂರು ಕೇಳ್ತಾರೆ, ಎರಡುನೂರು ಕೇಳ್ತಾರೆ.
ಎಷ್ಟು ಕಿಲೋಮೀಟ್ರಿಗೆ?
ಅವು ಕಿಲೋಮೀಟ್ರ್ ಲೆಕ್ಕ ನಮ್ಗೆ ಗೊತ್ತಿಲ್ಲ ಸರ್. ದೊಡ್ಡ ಲೆಕ್ಕ ಮಾಡೋಣ, ಜಗ್ಗಿ ಕೇಳಿಬಿಡ್ತಾರೆ.
ಹಾಂ, ಮೀಟ್ರ್ ಹಾಕಲ್ಲ.
ಮೀಟ್ರ್ ಹಾಕಲ್ಲ ಅವ್ರು, ಹಂಗೆ ಹೋಗ್ತಾರೆ.
ನೋಡಿ, ಇವ್ರು ಈ ಥರ ಎಲ್ಲ ಕೂಲಿ ಕೆಲಸ ಮಾಡೋರು ಅವ್ರಿಗೆಲ್ಲನೂ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ. ಕೆಲವೊಬ್ರು ಆಟೋದವರು ಕೂಡ ಹೇಳ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ನೀವು ಬೈಕ್ ಟ್ಯಾಕ್ಸಿಯವರು ಅಂತ. ಹೊಟ್ಟೆ ಮೇಲೆ ಯಾರಿಗೆ ಯಾರು ಹೊಡಿತಾ ಇಲ್ಲ, ಇಂಥವ್ರ ಮೇಲೆ ಯಾರು ಹೊಟ್ಟೆ ಹೊಡಿತಾ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಅಲ್ವಾ?
ಹೌದು ಸರ್, ಹಂಗೆ ಸರ್.
ಹಾಂ, ನೋಡಿ, ಕೂಲಿ ಕೆಲಸ ಮಾಡೋವ್ರ ಮೇಲೆ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಅಂತ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಕೆಲವೊಬ್ರು ಕಮೆಂಟ್ ಮಾಡ್ಬೋದು, ಯಾವ ಧೈರ್ಯದ ಮೇಲೆ ಹೇಳ್ತೀಯ ನೀನು ಅಂತ. ಧೈರ್ಯ ಅಲ್ಲ, ಯಾಕಂದರೆ ಎಲ್ಲ ಪ್ರಾಕ್ಟಿಕಲ್ ಆಗಿ ಆಗ್ತಾ ಇರೋದು. ಬೇಕಾದ್ರೆ ನೀವು ನಿಮ್ಮ ನಿಯತ್ತಾಗಿ ಮಾಡ್ತಾ ಇದ್ರೆ ನಮಗೇನಿಲ್ಲ, ಮೀಟ್ರ್ ಹಾಕೋ ಓಡಿಸ್ತಾ ಇದ್ರೆ ಗ್ಯಾಸ್ ರೈಟ್ ಅಷ್ಟು ರೈಟು ಇಷ್ಟು ರೈಟು ಅಂತ ಹೇಳ್ಬೋದು ನೀವು. ಅದನ್ನೆಲ್ಲ ನೀವು ಒಂದು ಮಾನದಂಡನ ಗೌರ್ ಗೌರ್ಮೆಂಟಿಂದ ತಗೊಳ್ಳಿ. ಇನ್ನೂ ಮೀಟ್ರ್ ಮೇಲೆ ಜಾಸ್ತಿ ಮಾಡಿಸ್ಕೊಳ್ಳಿ ಕಿಲೋಮೀಟ್ರಿಗೆ, ಅದು ಹೋರಾಡಿ ಅದನ್ನು ಮಾಡಿಸ್ಕೊಳ್ಳಿ ಫಸ್ಟು, ಓಕೆನಾ? ಕಷ್ಟ ಕಸ್ಟಮರ್ ಯಾರ್ಯಾರು ಓಡಾಡ್ತಾ ಇರ್ತಾರೆ, ಪ್ಯಾಸೆಂಜರ್ ಯಾರು ಓಡ್ತಾ ಇರ್ತಾರೆ, ಅವ್ರ ಹೊಟ್ಟೆ ಮೇಲೆ ನೀವು ಹೊಡೆಯೋಕೆ ಹೋಗ್ಬೇಡಿ, ಓಕೆನಾ? ಓಕೆ, ಈಗ ಬೈಕ್ ಟ್ಯಾಕ್ಸಿ ಮುಂದಿನ ದಿನಗಳಲ್ಲಿ ಬರ್ಬೋದು, ಇಲ್ಲ ಬರ್ದೇನೂ ಇರ್ಬೋದು. ಆದರೆ ಈಗ ಈಗಿನ ಸಿಚುವೇಶನ್ಗೆ ನಾನು ತಕ್ಕಂಗೆ ಹೇಳ್ತಾ ಇದ್ದೀನಿ, ಇನ್ನೂ ಒಂದೂವರೆ ತಿಂಗಳು ಟೈಮ್ ಇದೆ. ಅಂದರೆ ಈ ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತನೇ ತಾರೀಕು ಇವತ್ತು ಮಾತಾಡ್ತಾ ಇರೋದು ನಾನು. ಇನ್ನೂ ಜೂನ್ ಹದಿನೈದರವರೆಗೂ ಟೈಮ್ ಇದೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾ ಸೇವೆ ಮಾಡ್ತಾ ಇದ್ದೀರಾ ಮಾಡಿ. ಕೋರ್ಟಿಂದನೂ ಕೂಡ ಇನ್ನೂ ಕಾಲಾವಕಾಶ ಕೊಟ್ಟಿದ್ದಾರೆ. ಆರ್ಟಿಕಲ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಹಾಕ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಚೆಕ್ ಮಾಡಿಕೊಂಡು ಓದ್ಕೊಳ್ಳಿ ನೀಟಾಗಿ. ಮತ್ತು ಇದರಲ್ಲಿ ಹತ್ತು ಲಕ್ಷಕ್ಕೂ ಜನ ಅಧಿಕ ಜನ ಕೆಲಸ ಮಾಡ್ತಾ ಇದ್ದಾರೆ ಆಲ್ರೆಡಿ ಅಂತ ಹೇಳಿದ್ದಾರೆ. ಹತ್ತು ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಏನು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಮೂರು ಕಂಪ್ನಿಯಿಂದ ಹತ್ತು ಲಕ್ಷ ಜನ ಅಂತ ಹೇಳಿರೋದು. ಅಂದರೆ ನಂದನೇ ಮೂರು I D ಇದೆ ಇವಾಗ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದು. ಊಬರ್ ಆಗಲಿ, ರ್ಯಾಪಿಡೋ ಆಗಲಿ, ಓಲಾ ಆಗಲಿ, ಮೂರು I D ಇದೆ. ಅದೇ ಥರ ಮೂರು ಲಕ್ಷ ಜನನೇ ಅಂತ ಅಂದ್ಕೊಳ್ಳಿ. ಮೂರು ಲಕ್ಷ ಜನ ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಇವಾಗ ಕೋರ್ಟಲ್ಲಿ ಕೂಡ ಕಂಪ್ನಿಯವ್ರು ಹೇಳಿದ್ದಾರೆ. ಇಷ್ಟು ಜನ ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗುತ್ತೆ, ಇನ್ನೂ ಕಾಲ ಅವಕಾಶ ಕೊಡಿ ಅಂದ್ಬಿಟ್ಟು ಈ ಥರ ಪರ್ಮಿಷನ್ ತಗೊಂಡಿದ್ದಾರೆ. ನೋಡೋಣ, ಇದು ಗೌರ್ಮೆಂಟ್ ಅವ್ರು ಏನಾದ್ರು ಪರ್ಮಿಷನ್ ಕೊಟ್ಟು ಎಲ್ಲೋ ಬೋರ್ಡ್ ಕೊಟ್ಟು ಇದಕ್ಕೆ ಒಂದು ಮಾನದಂಡ ಕೊಟ್ಟು ಏನಾದರೂ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಅನ್ಕೋಬೋದು. ಓಕೆ, ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಇದೇ ಥರ ಇನ್ಫಾರ್ಮೇಷನ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸಿಗೋಣ. ಓಕೆನಾ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ಏನೇನು ನ್ಯೂಸ್ ಬಂದಿದೆ ಅಂತ. ಓಕೆನಾ, thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ಇದಾರೆ ಕೇಳಿ, ನೀವೇನು ಆಟೋದಲ್ಲಿ ಓಡಾಡಿದ್ದೀರಾ?
ಓಡಾಡಿ ಸರ್, ಓಡಾಡಿ.
ಎಷ್ಟು ಕೇಳ್ತಾರೆ ನಿಮಗೆ?
ಎಷ್ಟು ಕೇಳ್ತಾರೆ ಸರ್? ಐನೂರು ಕೇಳ್ತಾರ, ಮುನ್ನೂರು ಕೇಳ್ತಾರ, ಎರಡುನೂರು ಕೇಳ್ತಾರೆ.
ಎಷ್ಟು ಕಿಲೋಮೀಟ್ರಿಗೆ?
ಅವು ಕಿಲೋಮೀಟ್ರ್ ಲೆಕ್ಕ ನಮ್ಗೆ ಗೊತ್ತಿಲ್ಲ ಸರ್. ದಟ್ರ ಲೆಕ್ಕ ಮಾಡೋಣ, ಜಗ್ಗಿ ಮೀಟ್ರ್ ಹಾಕಲ್ಲ ಅವ್ರು, ಹಂಗೆ ಹೋಗ್ತಾರೆ.
ಹಾಂ, ಮೀಟ್ರ್ ಹಾಕಲ್ಲ ನೋಡಿ. ಇವ್ರು ಈ ಥರ ಎಲ್ಲ ಕೂಲಿ ಕೆಲಸ ಮಾಡೋರು ಅವ್ರಿಗೆಲ್ಲನೂ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ. ಕೆಲವೊಬ್ರು ಆಟೋದವರು ಕೂಡ ಹೇಳ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ನೀವು ಬೈಕ್ ಟ್ಯಾಕ್ಸಿಯವರು ಅಂತ. ಹೊಟ್ಟೆ ಮೇಲೆ ಯಾರಿಗೆ ಯಾರು ಹೊಡಿತಾ ಇಲ್ಲ, ಇಂಥವ್ರ ಮೇಲೆ ಯಾರು ಹೊಟ್ಟೆ ಹೊಡಿತಾ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಅಲ್ವಾ?
ಹೌದು ಸರ್.
ಹಾಂ ನೋಡಿ, ಕೂಲಿ ಕೆಲಸ ಮಾಡೋವ್ರ ಮೇಲೆ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಅಂತ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಕೆಲವೊಬ್ರು ಕಮೆಂಟ್ ಮಾಡ್ಬೋದು, ಯಾವ ಧೈರ್ಯದ ಮೇಲೆ ಹೇಳ್ತೀಯ ನೀನು ಅಂತ. ಧೈರ್ಯ ಅಲ್ಲ, ಯಾಕಂದ್ರೆ ಎಲ್ಲ ಪ್ರಾಕ್ಟಿಕಲ್ ಆಗಿ ಆಗ್ತಾ ಇರೋದು. ಬೇಕಾದ್ರೆ ನೀವು ನಿಮ್ಮ ನಿಯತ್ತಾಗಿ ಮಾಡ್ತಾ.